Hello, hi, ನಮಸ್ಕಾರ and welcome back to my channel Hash Bash with Ash. ನಾನು ನಿಮ್ಮ ಪ್ರೀತಿಯ ಅಶ್ವಿನಿ. ನಿಮಗೆಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಆಟಿ ಅಮಾವಾಸ್ಯೆ ಕಳೆದು ಐದು ದಿನ ನಂತರ ಬರೋ ಮೊದಲನೇ ಹಬ್ಬನೇ ನಾಗರ ಪಂಚಮಿ ಹಬ್ಬ. ಇಲ್ಲಿಂದ ನಮ್ಮ ಎಲ್ಲ ಹಬ್ಬಗಳು ಶುರುವಾಗುತ್ತೆ. ಇನ್ನೇನು ನೆಕ್ಸ್ಟ್ ವೀಕ್ ವರಮಹಾಲಕ್ಷ್ಮಿ ಹಬ್ಬನೂ ಬಂತು. ನಮ್ಮ ಭೂಮಿಯನ್ನ ಆದಿಶೇಷ ದೇವರು ತನ್ನ ಹೆಡೆಯಲ್ಲಿ ಧರಿಸಿದ್ದಾನೆ ಅಂತ ಹೇಳಿ ಪುರಾಣದಲ್ಲಿ ಉಲ್ಲೇಖವಿದೆ. ಹಾಗಾಗಿ ನಾಗದೇವರು ನಮ್ಮನ್ನ ರಕ್ಷಿಸ್ತಾ ಬರ್ತಾ ಇದ್ದಾರೆ ಅಂತ ಹೇಳೋ ನಂಬಿಕೆ ನಮಗೆಲ್ಲ ಇದೆ. ಅದೇ ಈ ನಾಗರ ಪಂಚಮಿ ಹಬ್ಬ ಆಚರಣೆಗೆ ಹೇಗೆ ಬಂತು ಅಂತ ಹೇಳೋದನ್ನ ಒಂದು ಚಿಕ್ಕ ಕತೆ ಮೂಲಕ ನಿಮ್ಗಿವತ್ತು ನಾನು ಹೇಳ್ತೀನಿ. ಒಂದು ದಿನ ಪರೀಕ್ಷಿತ ಮಹಾರಾಜರು ಬೇಟೆಗೆ ಅಂತ ಹೇಳಿ ಕಾಡಿಗೆ ಹೋಗಿರ್ತಾರೆ. ಕಾಡಿಗೆ ಹೋಗಿ ಬೇಟೆ ಮಾಡ್ತಾ ಮಾಡ್ತಾ ಸಾಯಂಕಾಲ ಆಗಿ ಹೋಗುತ್ತೆ. ಇನ್ನು ಹಸಿವು ಕೂಡ ಆಗ್ತಾ ಇರುತ್ತೆ. ಆಗ ಅವರು ಅಲ್ಲೇ ಪಕ್ಕದಲ್ಲಿದ್ದ ಋಷಿಮುನಿಗಳ ಕುಟೀರಕ್ಕೆ ಹೋಗ್ತಾರೆ. ಬಟ್ ಅಲ್ಲಿದ್ದ ಋಷಿಮುನಿಗಳು ತಾವು ತಪಸ್ ಮಾಡ್ತಾ ಇರೋದ್ರಿಂದ ಮಹಾರಾಜರು ತಮ್ಮ ಕುಟೀರಕ್ಕೆ ಬಂದಿರೋ ಬಗ್ಗೆ ಅವರಿಗೆ ಅರಿವೇ ಇರೋದಿಲ್ಲ. ಸೊ ಮಹಾರಾಜ ಇದು ತನಗಾಗಿರೋ ಅಪಮಾನ ಅಂತ ಎನಿಸ್ಕೊಂಡು ಅಲ್ಲೇ ಇರೋ ಹಾವನ್ನ ತೆಗೆದು ಋಷಿಮುನಿಗಳ ಮೈ ಮೇಲೆ ಹಾಕಿ ಅಲ್ಲಿಂದ ಹೊರಟು ಹೋಗ್ತಾನೆ. ಇನ್ನು ತಪಸ್ಸಿನಿಂದ ಎಚ್ಚರ ಆದ ಋಷಿಮುನಿಗಳು ತಮ್ಮ ಮೇಲೆ ಸತ್ತು ಬಿದ್ದಿರೋ ಹಾವನ್ನ ನೋಡಿ ತಮ್ಮ ದಿವ್ಯ ದೃಷ್ಟಿಯಿಂದ ಈ ಕೆಲಸವನ್ನು ಪರೀಕ್ಷಿತ ಮಹಾರಾಜರೇ ಮಾಡಿರೋದು ಅಂತ ಹೇಳಿ ತಿಳ್ಕೊಳ್ತಾರೆ. ಇದರಿಂದ ಕೋಪಗೊಂಡ ಋಷಿಮುನಿಗಳು ಪರೀಕ್ಷಿತ ಮಹಾರಾಜನಿಗೆ ನಿನ್ನ ಮರಣ ಇದೇ ಹಾವಿನಿಂದ ಆಗಲಿ ಅಂತ ಹೇಳಿ ಶಾಪ ಕೊಟ್ಬಿಡ್ತಾರೆ. ಸೊ ಇದರ ಬಗ್ಗೆ ತಿಳ್ಕೊಂಡ ಪರೀಕ್ಷಿತ ಮಹಾರಾಜರು ಎಷ್ಟೇ ಎಚ್ಚರವಾಗಿದ್ರೂ ಕೊನೆಗೆ ಮಾಯಾ ಸರ್ಪದಿಂದ ಮಾಯಾ ಸರ್ಪದ ಕಡಿತದಿಂದಾಗಿ ಸಾವನ್ನಪ್ತಾರೆ. ಇನ್ನು ಪರೀಕ್ಷಿತ ರಾಜರ ಮಗ ಜಯಮೇಜಯ ತನ್ನ ತಂದೆಯ ಸಾವಿಗೆ ಕಾರಣವಾದ ಸರ್ಪಗಳನ್ನೆಲ್ಲ ನಾಶ ಮಾಡಬೇಕು ಅಂತ ಹೇಳಿ ಸರ್ಪಯಜ್ಞನ ಮಾಡ್ತಾನೆ. ಈ ಯಜ್ಞ ಮಾಡ್ತಾ ಇದ್ದ ಹಾಗೆ ಭೂಮಿಯಲ್ಲಿರೋ ಎಲ್ಲ ಸರ್ಪಗಳು ಅವನ ಹೋಮಕುಂಡಕ್ಕೆ ಬಂದು ಬಲಿಯಾಗ್ತವೆ. ಇಂಥ ಸಮಯದಲ್ಲಿ ಆಸ್ತಿಕ ಮುನಿಗಳ ಕೃಪೆಯಿಂದಾಗಿ ಜೈಮೇಜಯನ ಈ ಸರ್ಪಯಜ್ಞ ಕೊನೆಗೊಳ್ಳುತ್ತೆ. ಅದಾದ ನಂತರ ನಮ್ಮ ಭೂಮಿಯ ಫಲವತ್ತತೆಗೆ ಕಾರಣವಾದ ಈ ನಾಗಸರ್ಪಗಳು ಮತ್ತೆ ಜೀವಕ್ಕೆ ಮರಳಿ ಬರ್ತವೆ.
ಸೊ ಇದೆಲ್ಲ ನಡೆದಿರೋದು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮ ದಿನ. ಹಾಗಾಗಿ ಈ ದಿನನ ನಾವು ನಾಗರ ಪಂಚಮಿ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಸೊ ನಾಗರ ಪಂಚಮಿ ಆಚರಣೆ ಹೇಗೆ ಬಂತು ಅಂತ ಹೇಳೋದು ನಿಮ್ಗೆ ಇವತ್ತು ತಿಳಿಯಿತು ಅಂತ ಹೇಳಿ ನಾನು ಅನ್ಕೋತೀನಿ. ಸೊ ನನ್ನ ಇವತ್ತಿನ ಈ ಶಾರ್ಟ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಾರ ಇನ್ನೂ ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. So stay tuned. Until then, bye.